ಆಗಲ್ಲ, ಇಳಿಬೋದು ತಳಗದ.
ಇಲ್ಲೇ ಇದ್ದ ಕರೆ ವಿಡಿಯೋ.
ಹಾಂ
ಏ ನಾವ್ ಯಾರು ಇಲ್ಲ ಅಂದ್ರೆ ಇಳ್ತಿತ್ತಾನ ಆಗ್ಯದ.
ಇಲ್ಲಲ್ಲಿ
ಶಿವ
ಹಾಂ
ಆ ಗಿಡದ ಸಂಧ್ಯಾಗ ಇಳಿತದ.
ಇಲ್ಲ ಇಲ್ಲ, ಅಲ್ಲಿ ಇಳಂಗಿಲ್ಲ, ಇಲ್ಲ.
ಇಲ್ಲ.
ಯಾರು ನೋಡಿದ್ರಣ್ಣ ಇರೋದು ಮೊದ್ಲು ಅದನ್ನ?
ಏನಂತ ಹಂಗೆ ಬರ್ತದೆ.
ಅಲ್ಲಿ ಮೋಸ್ಟ್ಲಿ ಗ್ಯಾಪ್ ಇರ್ಬೇಕಣ್ಣ ಅದು ಗಿಡದಾಗದ. ಅಲ್ಲ ನಾ ಮ್ಯಾಗ ಏರ್ಬಾರ್ದು ಹಂಗೆ, ಮತ್ತೆ ಗಿಡ ಎಲ್ಲ ಹತ್ಕೊಂಡು ಕುಂದಿರ್ತಾನ. ದೊಡ್ಡ ಗಿಡ ಪೂರ್ತಿ ಮ್ಯಾಗ ಹತ್ತದ, ತಳಗಿಳಿದ್ರು ಚಲೋಣ.
ಹಾಂ, ನಿನ್ನ ಕಿತ್ತಿನ ಅಂತ ನಮ್ಮ ಮನ್ಯಾಗ ಇತ್ತು, ಎಂಟು ಕೆ ಜಿ ಬೇಕಾಗಿತ್ತು. ಒಂದು ನೋಡಿ ಇಲ್ಲೇ ಮಗ ಪುಟ್ಟಿನ ಕೇಳಬೇಕು.
ಜಾಗ ಐತಣ್ಣ ಕುಂದ್ರಾಕ. ಹಾಂ, ಸೈಡ್ ಒಂದು ಸ್ಟಿಕ್ ಐತೆ ನೋಡಿ ಗಾಡಿ, ಸಣ್ಣದ ಕರಿಯದೈತೆ ನೋಡೋಣ.
ತಾಡ್ತಾರ ಬೇಜಾರ.
ತೋಣ.
ಚೀಲಕ್ಕೆ ಹಾಕೊಂಡ್ಬಿಡ್ತೀನಿ ಡೈರೆಕ್ಟ್.
ನಾ ಡೈರೆಕ್ಟ್ ಹಾಕಿ ತೋರಿಸ್ತಾನೆ, ತೋರಿಸ್ತೇನೆ ನಿಮಗೆ.
ಶಿವ ಮಗಗೆ ಸಿಡಂಗಿಲ್ಲ.
ಹಾಂ,
ಸಣ್ಣದಿತ್ತು ಅದು. ಇಸ ಇರೋದಿಲ್ಲ ಇನ್ನೂ ಶಿವದರ ಇರ್ತದೆ.
ಇವರು ಮತ್ತೆ ಡೈರೆಕ್ಟ್ ಮಾಡ್ತಲ್ಲ.
ತಳಗ ಹೋತ್ ಕಾಣ್ತದ ಬಾ.
ಸುಮ್ ಕುಂದರ ಹೋಗ.
ಏನ್ ಆಸೆ ಇಲ್ಲ, ಏನ್ ಏನ್ ಹತ್ತಂಗಿಲ್ಲ ತೋದು.
ಕಾಣತತ್ತ ನೋಡೋಣ ಆ ಕಡೆ.
ಇದು ಆಚೆ ಕಡೆ ನೋಡ್ಲಿ ಶಿವ, ಈ ಕಡೆ ಅಂತ ಬಂದಿಲ್ಲ.
ಶಬಾಷ್. ನೀವು ಹೋಗ ಹೋಗ. ಉಪ್ಪ ಹಿಡ್ಕೊಂಬಲ್ಲ ಅವ್ರ ಕೈಯಾಗ.
ಕಾಣತದನ ಅವ?
ಏನ ಅಲ್ಲಪ್ಪ.
ಆಣ ಹಾವು ಕಾಣತೈತಿಲ್ಲಣ್ಣ.
ಹಾಂ, ಕಾಣಾಯ್ತು.
ಜೂಮ್ ಮಾಡಲ್ ಮುಂದೆ ಹೋಗಿ ಇನ್ನೊಂದ್ ಸ್ವಲ್ಪ ಹಿಡ್ಕೊಂಡಂತ ಹೋಗ.
ಝೂಮ್ ಮಾಡತ್ತವನಲ್ಲ.
ಹಾಕಿಲ್ಲ ಒಳಗೆ.
ಹ್ಞೂ
ಹೂವ ಬಾಯಿನ ಹಾಕ್ತಲ್ಲ. ರಾವ್ರೆ ಮಸಿ ರಾವ್ರೆ ರಾವ್ ರಾವ್.
ಹಂಗೆ ಹಿಡ್ಕೊಂಬರ ಹಿಡ್ಕೋರಿ ಅವ್ರೆ.
ಅಲ್ಪ ಚೇರ.
ಚೇರ್ ಹಿಡ್ಕೋಲಿ ಯಾಕೆ?
ತುಂಬ ಶಿವ ತುಂಬ ಹೇಳ್ತಾ.
ಬೇಡ.
ಮುಂದೆ ಮುಂದೆ ಬರೀ ಮುಂದೆ ಮೇಲೆ.